ಅಂದರೆ ಇದು ಪಶ್ಚಿಮ ಸಹ್ಯಾದ್ರಿ ಅಮ್ಮನ ಬಿಟ್ಟ ಮೇಲೆ ಒಂದು ಭೂದೇವಿಯ ದೊಡ್ಡ ಬ್ರೆಸ್ಟ್ ಅಂದರೆ ಸ್ತನ. ಬೆಟ್ಟ ಅಂದರೆ ಸ್ತನ. ಸ್ತನ ಏನು ಕೊಡುತ್ತಪ್ಪ? ಆಂಬ್ರೋಸಿಯಾ, ಹಾಲು ಕೊಡುತ್ತೆ ನಮಗೆ. ಈ ಹಾಲನ್ನು ಅಮೃತ ರೀತಿಯಲ್ಲಿ ತಯಾರು ಮಾಡಿಕೊಡ್ತಕ್ಕಂಥ ಅಮ್ಮನ ಒಂದು ಬ್ರೆಸ್ಟ್. ಈ ಅಮ್ಮನ ಬ್ರೆಸ್ಟಲ್ಲಿ ಏನೇನು ಒಡಗಿಸಿದ್ದಾರೆ ದೇವರು. ಇವ್ರು ಯಾರು ಮನುಷ್ಯರು ಮಾಡಿದ್ದಲ್ಲ ಇದು, ಯಾವನು ತೆಗೆದುಕೊಂಡು ಹಾಕಿದ್ದು ಅಲ್ಲ. ಯಾವ ಪೊಲಿಟಿಷಿಯನ್ ಆಗಲಿ, ಯಾವ ವಿಜ್ಞಾನಿ ಆಗಲಿ, ಯಾರನ್ನೂ ಕೂಡ ಅಲ್ಲಿ ತೆಗೆದುಕೊಂಡೋಗಿ ಇದನ್ನು ಹಾಕಿ ಬೆಳೆಸ್ತೋರಲ್ಲ. ಎಷ್ಟು ವರ್ಷಗಳಿಂದ ಅದನ್ನು ಒಂದೊಂದಾಗಿ ವಿವರಣೆ ಕೊಡ್ತೀನಿ. ಸೊ ಇದು ಒಂದು ಆ, ಐವತ್ತು ಕನಿಷ್ಠ ಐವತ್ತು ಕಿಲೋಮೀಟರ್ ರೇಡಿಯಸ್ನಲ್ಲಿ ಏನು ನಂದಿ ಬೆಟ್ಟ ಇದಾದರೆ ಇಲ್ಲಿಂದ ಐವತ್ತು ಕಿಲೋಮೀಟ್ರು, ಅಲ್ಲಿಂದ ಐವತ್ತು ಕಿಲೋಮೀಟ್ರ್, ಇಲ್ಲಿಂದ ಐವತ್ತು ಕಿಲೋಮೀಟ್ರ್, ಐವತ್ತು ಕಿಲೋಮೀಟ್ರ್ನಲ್ಲಿ ಎಲ್ಲಿಯೂ ಇಂಥ ಒಂದು ಪ್ರಾಣವಾಯು ಜೀವಜಲ ಇಲ್ಲ.
ಮುಖ್ಯ ಉದ್ದೇಶ ನಂದಿಯನ್ನು ಉಳಿಸಿ, ನಂದಿ ಬೆಟ್ಟವನ್ನು ಉಳಿಸಬೇಕು ಅಂತ. ಕಾರಣ, ನಂದಿ ಬೆಟ್ಟ ಪರಿಸರ ತಾಣವೂ ಹೌದು, ಒಂದು ಆಧ್ಯಾತ್ಮಿಕ ತಾಣವೂ ಹೌದು. ಅಲ್ಲಿ ಹನ್ನೊಂದನೇ ಶತಮಾನದಲ್ಲೇ ತನ್ನ ಮುಡಿಯಲ್ಲಿ ನಂದಿ ಯೋಗ ನಂದೀಶ್ವರನ್ನ ಇಟ್ಕೊಂಡಿರುವಂಥ ಒಂದು ಅಪರೂಪದ ಬೆಟ್ಟ. ಸಾವಿರದ ನಾನ್ನೂರು ಎಪ್ಪತ್ತೆಂಟು ಮೀಟರ್ ಎತ್ತರದ ಬೆಟ್ಟ, ಮೋಡಗಳನ್ನು ಚುಂಬಿಸುವ ಬೆಟ್ಟ, ವಾತಾವರಣದ ಪದರಗಳನ್ನು ಹೊಂದಿರೋ ಬೆಟ್ಟ, ಅತಿ ಹೆಚ್ಚು ಆಮ್ಲಜನಕವನ್ನು, ಆಮ್ಲಜನಕದ ಸಾಂದ್ರತೆ, ಡೆನ್ಸಿಟಿ ಆಫ್ ಆಕ್ಸಿಜನ್ ಅದನ್ನು ಹೊಂದಿರುವಂಥ ಬೆಟ್ಟ. ಎಲ್ಲದಕ್ಕಿಂತ ಮುಖ್ಯವಾಗಿ ಐದು ನದಿಗಳಿಗೆ ಜನ್ಮ ಕೊಟ್ಟಿರುವಂಥ ವಿಶಿಷ್ಟವಾದಂಥ ಜಲಚಕ್ರ ವ್ಯವಸ್ಥೆಯನ್ನೇ ಹೊಂದಿರುವಂಥ ಒಂದು ಅಪರೂಪದ ಬೆಟ್ಟ. ಇಂಥ ಬೆಟ್ಟ ಇವತ್ತು ನಾವು ಉಳಿಸಿ ಅಂತ ಹೋರಾಟ ಮಾಡ್ತಾ ಇರೋದೇ ಒಂದು ದೊಡ್ಡ ವಿಪರ್ಯಾಸ. ಕಾರಣ ಯಾಕೆ ಅಂದರೆ ಅದು ನಮ್ಮ ಮುಂದಿನ ಪೀಳಿಗೆಗೂ ಬೇಕು. ಇವತ್ತು ನಮ್ಮ ಮುಖ್ಯ ಉದ್ದೇಶ ಆ ನಂದಿ ಬೆಟ್ಟವನ್ನು ಉಳಿಸೋದ್ರ ಮೂಲಕ ಅಲ್ಲಿಯ ಸಸ್ಯ ಸಂಪತ್ತು, ಅಲ್ಲಿಯ ಪ್ರಾಣಿ ವೈವಿಧ್ಯ. ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿಯಲ್ಲೇ ಬ್ರಿಟಿಷ್ ಗೌರ್ಮೆಂಟ್ ಅವರು ನಂದಿ ಬೆಟ್ಟವನ್ನು ಒಂದು ಜೈವಿಕ ತಾಣವನ್ನಾಗಿ ಮಾಡಬೇಕು ಅಂತೇಳಿ ಡಿಸೈಡ್ ಆಗಿದ್ದಂಥ ಒಂದು ಬೆಟ್ಟ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ.
ಸೊ ಅಂತ ನಾವು ಸ್ವಾತಂತ್ರ್ಯ ಬಂದ ಮೇಲೆ ಅದರ ಮೌಲ್ಯವನ್ನು ಕುಗ್ಗಿಸ್ತಾ ಇವತ್ತು ನಾವು ಆ ಬೆಟ್ಟವನ್ನು ಕಳ್ಕೊಳ್ಳೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ವಿ. ಈಗ ಬೆಟ್ಟದ ಕೆಳಗಡೆ ವಾಣಿಜ್ಯೀಕರಣ ಆಗ್ತಾ ಇತ್ತು. ಈಗ ಬೆಟ್ಟದ ತಲೆ ಮೇಲೂ ಆ ಟಾಪ್ನಲ್ಲೂ ಕೂಡ, ಯಾಕೆಂದ್ರೆ ಅಲ್ಲಿ ಹೆಚ್ಚು ಕಡಿಮೆ ಎರಡು ಪಾಯಿಂಟ್ ಐದು ಚದರ ಕಿಲೋಮೀಟರ್ನಷ್ಟು ಪ್ರಸ್ಥಭೂಮಿಯನ್ನು ಹೊಂದಿರುವಂಥ ಒಂದು ಜಾಗ, ಅರವತ್ತಾರು ಎಕರೆ ತೋಟಗಾರಿಕೆ ಇಲಾಖೆ ಜಮೀನಿದೆ. ಅದರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದು ಪಾರ್ಕ್ ಪ್ರಿಸರ್ವೇಷನ್ ಆ್ಯಕ್ಟ್ ಏನಿದೆ, ಆ ಆ್ಯಕ್ಟನ್ನು ಆ್ಯಕ್ಚುಲಿ ಅಮೆಂಡ್ ಮಾಡೋಂಗಿಲ್ಲ. ಆದರೂ ಒಂದು ಕ್ಲಾಸ್ ಹಾಕ್ಕೊಂಡು ಬೆಳಗಾವಿ ಅಧಿವೇಶನದಲ್ಲಿ ಎರಡು ಎಕರೆಯನ್ನು ಡೈನಮಿಕ್ಸ್ ಅನ್ನೋ ಒಂದು ರೋಪ್ವೇಗೆ ಕೊಡೋದ್ರ ಮೂಲಕ ಆಲ್ರೆಡಿ ನಾವು ಕೋರ್ಟಲ್ಲಿ ಕೇಸ್ ನಡೀತಾ ಇದ್ದೀವಿ. ಆಲ್ರೆಡಿ ನಾವು ಕೇಸ್ ಹಾಕಿದ್ದೀವಿ. ಡಬ್ಲ್ಯೂ ಪಿ ನಲವತ್ನಾಲ್ಕು ಎಪ್ಪತ್ತೆಂಟು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಆಲ್ರೆಡಿ ಕೇಸು ನಾವು ದಾಖಲೆ ಪಿ ಎಲ್ ದಾಖಲಾಗಿದ್ದಾಗ್ಯೂ ಕೂಡ ನಾವು ಇಪ್ಪತ್ತೇಳನೇ ತಾರೀಕು ಎರಡನೇ ತಿಂಗಳಲ್ಲಿ ಕೋರ್ಟು ಸರ್ಕಾರಕ್ಕೆ ನೋಟಿಸನ್ನು ಕೊಟ್ಟಿದ್ದಾಗಿಯೂ ಕೂಡ ಹದಿನೈದನೇ ತಾರೀಕು ಮಾರ್ಚು ತೋಟಗಾರಿಕೆ ಇಲಾಖೆಯಿಂದ ಎರಡು ಎಕರೆ ಜಮೀನನ್ನು ಪ್ರವಾಸೋದ್ಯಮ ತಗೊಂಡು ಪ್ರವಾಸೋದ್ಯಮ ಆಲ್ರೆಡಿ ಡೈನಮಿಕ್ಸ್ ಕೂಡ ಹ್ಯಾಂಡ್ ಓವರ್ ಮಾಡಿದೆ.